ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. Indirani indra Vlogsಗೆ ಸುಸ್ವಾಗತ. Indirani indra Vlogsಲ್ಲಿ ಇವತ್ತು ನಾನು ಜೀರಿಗೆ ಪುಡಿ, ಕಾಳು ಮೆಣಸಿನ ಪುಡಿ, ಚಕ್ಕೆ ಲವಂಗ ಪುಡಿ ಮತ್ತು ಬಿರಿಯಾನಿ ಮಸಾಲೆ ಪುಡಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಚಕ್ಕೆ ಲವಂಗ ಪುಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು 2 ದೊಡ್ಡ ಏಲಕ್ಕಿ ಹಾಕಿದ್ದೀನಿ, ಒಂದು 10 ಚಿಕ್ಕ ಏಲಕ್ಕಿ ಹಾಕಿದ್ದೀನಿ, ಸ್ವಲ್ಪ ಒಂದು 10 ಗ್ರಾಮ್ ಲವಂಗ ಹಾಕಿದ್ದೀನಿ, ಒಂದು 25 ಗ್ರಾಮ್ ಚಕ್ಕೆ ಹಾಕಿದ್ದೀನಿ. ಚಕ್ಕೆ ಹಾಕಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಾದ್ಮೇಲೆ ಅದನ್ನು ಪೌಡ್ರ್ ಮಾಡಿಕೊಂಡ್ರೆ ಆಯಿತು, ಚಕ್ಕೆ ಲವಂಗ ಪುಡಿ ಆಯಿತು. ಇದು ಬಿರಿಯಾನಿ ಮಸಾಲೆ ಪುಡಿ ಮಾಡ್ಕೊಳ್ಳೋಣ. ಬಿರಿಯಾನಿ ಮಸಾಲೆ ಪುಡಿಗೆ ನಾನೊಂದು 1/4 kgಯಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಧನಿಯಾ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ನಾವು ಹುರ್ಕೊಳ್ಳೋಣ. ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರ್ಕೊಂಬಿಡೋಣ ನಾವು. ಚೆನ್ನಾಗಿ ಹುರ್ಕೊಂಡಾಗಿದೆ ನೋಡಿ, ಧನಿಯಾ ಪುಡಿ ಹುರಿದಾಗಿದೆ, ಕಲರ್ ಚೇಂಜ್ ಆಗಿದೆ. ಆದಮೇಲೆ ಅದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳೋಣ. ಹುರ್ಕೊಂಡಾದಮೇಲೆ ನೋಡಿ, ಇವಾಗ ನಾನು ಅದಕ್ಕೆ ಚಕ್ಕೆ ಒಂದು 50 ಗ್ರಾಮ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಂಡು ಸರಿ ಒಂದು 25 ಗ್ರಾಮ್ ಚಕ್ಕೆ ಹಾಕ್ಕೊಂಡಿದ್ದೀನಿ. ಚಕ್ಕೆ ಹಾಕ್ಕೊಂಡು ಚಕ್ಕೆ ಕೂಡ ನಾವು ಒಂದು 2 ನಿಮಿಷ ಮೀಡಿಯಮ್ ಉರಿನಲ್ಲಿ ನಾವು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ, ನಾವು ಹುರ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಚಕ್ಕೆ ಘಮ ಬಂದರೆ ಸಾಕು, ಸುಮ್ಮನೆ ಘಮ ಬರೋವರೆಗೂ ಹುರ್ಕೊಂಡ್ರೆ ಸಾಕು, ಕಲರ್ ಚೇಂಜ್ ಆಗೋವರೆಗೂ ಬೇಡ. ಒಂದು 10 ಅನಾನಸ್ ಹೂವು ಹಾಕ್ಕೊಂಡಿದ್ದೀನಿ. ಅನಾನಸ್ ಹೂವು ಹಾಕ್ಕೊಂಡು ಒಂದು 6-7 ದೊಡ್ಡ ಏಲಕ್ಕಿನ ಹಾಕ್ಕೊಂಡಿದ್ದೀನಿ. ದೊಡ್ಡ ಏಲಕ್ಕಿ ಹಾಕ್ಕೊಂಡು ಒಂದು 10 ಮರಾಠಿ ಮೊಗ್ಗನ್ನ ಹಾಕ್ಕೊಂಡಿದ್ದೀನಿ. ಮರಾಠಿ ಮೊಗ್ಗನ್ನ ಹಾಕ್ಕೊಂಡು ಅದನ್ನು ಕೂಡ ಒಂದು 2 ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲೇ ಇರಬೇಕು, ಒಂದೇ ಉರಿನಲ್ಲಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇದಾದಮೇಲೆ ಒಂದು ಅರ್ಧ ನಾನು ಜಾಪತ್ರೆ ಜಾಕಾಯಿ ಹಾಕ್ಕೊಂಡಿದ್ದೀನಿ. ಜಾಕಾಯಿನ ಒಡೆದು ಒಂದು ಅರ್ಧನ ಹಾಕ್ಕೊಂಡಿದ್ದೀನಿ. ಅರ್ಧ ಜಾಕಾಯಿ ಹಾಕ್ಕೊಂಡು ಜಾಸ್ತಿ ಹಾಕ್ಕೊಂಬಿಟ್ರೆ ತುಂಬ ಸ್ಮೆಲ್ ಆಗಿಬಿಡುತ್ತೆ, ನಮಗೆ ಮಸಾಲೆ ಓವರ್ ಸ್ಮೆಲ್ ಆಗಿಬಿಡುತ್ತೆ. ಎಲ್ಲ ಒಂದು 2-2 ನಿಮಿಷ ಹುರ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಏನು ಉರಿಯೋ ಅವಶ್ಯಕತೆ ಇಲ್ಲ, ಬಣ್ಣ ಚೇಂಜ್ ಆಗೋವರೆಗೂ ಹುರ್ಕೋಬಾರ್ದು. ನೋಡಿ, ಇದಕ್ಕೆ ಒಂದು 25 ಗ್ರಾಮು ನಾನು ಶಾಜೀರ ಹಾಕ್ಕೊಂಡಿದ್ದೀನಿ, ಒಂದು 25 ಗ್ರಾಮು ಸೋಂಕಾಳನ್ನು ಹಾಕ್ಕೊಂಡಿದ್ದೀನಿ. ಸೋಂಕಾಳನ್ನು ಶಾಜೀರನ್ನು ಎರಡನ್ನೂ ಸಮವಾಗಿ ನಾವು ಹುರ್ಕೋಬೇಕಾಗುತ್ತೆ. ಸ್ವಲ್ಪ ಬಣ್ಣ ಬದಲಾಗೋವರೆಗೂ ಇದಕ್ಕೆ ನಾನು ಒಂದು ಸ್ವಲ್ಪ ಕಲ್ಲುವನ್ನು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುವನ್ನು ಕೂಡ ಹಾಕ್ಕೊಂಡು ಅದೇ ಬಿಸಿನಲ್ಲಿ ಹುರ್ಕೊಂಡ್ರೆ ಆಗಿಬಿಡುತ್ತೆ. ನೋಡಿ, ಇವಾಗ ಹುರ್ಕೊಂಡಾಗಿದೆ. ಶಾಜೀರ, ಸೋಂಕಾಳು ಮತ್ತು ಕಲ್ಲುವನ್ನು ಮೂರೂ ಹುರ್ಕೊಂಡಾಗಿದೆ. ಮೂರೂ ಹುರ್ಕೊಂಡಾಗಿದ್ಮೇಲೆ ನಾವಿವಾಗ ಅದನ್ನು ಪಕ್ಕಕ್ಕೆ ತಕ್ಕೊಂಬಿಡೋಣ, ಬಾಣಲಿನ ಪಕ್ಕಕ್ಕೆ ತಕ್ಕೊಂಬಿಡೋಣ. ಬಾಣಲಿನ ಪಕ್ಕಕ್ಕೆ ತಕ್ಕೊಂಡು ನೋಡಿ, ನಮ್ಮ ವೀಡಿಯೋನ ಯಾರಾದರೂ ಮೊದಲನೇ ಸರಿ ನೋಡ್ತಿದ್ದೀವಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನಾವು ಹಾಕೋ ಪ್ರತಿ ವೀಡಿಯೋನೂ ನಿಮಗೆ ಬಂದು ಸೇರುತ್ತೆ. ನೋಡಿ, ಇವಾಗ ನಾನು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ ಒಂದು 20, ಜಾಪತ್ರೆ ಒಂದು 2 ಹಾಕ್ಕೊಳ್ತಾ ಇದ್ದೀನಿ. 2 ಹಾಕ್ಕೊಂಡಾದ್ಮೇಲೆ ಲವಂಗ ಒಂದು 20 ಗ್ರಾಮ್ ಲವಂಗ ಹಾಕ್ಕೊಂಡಿದ್ದೀನಿ. ಲವಂಗ ಹಾಕ್ಕೊಂಡು ನಾವು ಮೂರನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಬೆಚ್ಚಗಾಗೋ ತನಕ. ನೋಡಿ, ಇದು ಬಂದ್ಬಿಟ್ಟು ನಾವು ಯಾವುದೇ ಮಸಾಲೆ ಸಾರು ಮಾಡಿದ್ರೂ ಆಗುತ್ತೆ. ಇದು ಬಂದು ಕಪ್ಪು ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಕಪ್ಪು ಜೀರಿಗೆ ಹಾಕಿದ್ದೀನಿ. ಕಪ್ಪು ಜೀರಿಗೆನ ನಾವು ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದ್ರೆ ಕಹಿ ಬಂದುಬಿಡುತ್ತೆ ಮತ್ತು ಹೊಟ್ಟೆಲಿ ಉರಿ ಆಗಿಬಿಡುತ್ತೆ. ಹಾಗಾಗಿ ಕಪ್ಪು ಜೀರಿಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಹಾಕಿದ್ರೆ ಸಾಕಾಗುತ್ತೆ. ಇವಾಗ ಪಲಾವ್ ಎಲೆನ ಎಲ್ಲ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಪಲಾವ್ ಎಲೆ ಒಂದು 20 ಎಲೆ ಇದೆ, ಅದನ್ನೆಲ್ಲ ಕಟ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಬೆಚ್ಚಗೆ ಹುರ್ಕೊಳ್ಳೋಣ. ಎಲ್ಲ ಕಟ್ ಮಾಡಿ ಹುರ್ಕೊಳ್ತಾ ಇದ್ದೀನಿ. ಹುರ್ಕೊಂಬಿಡೋಣ. ಹುರ್ಕೊಂಡಿದ್ದಾಗಿದ್ದ ತಕ್ಷಣ ನಮಗೆ ಬಿರಿಯಾನಿ ಮಸಾಲೆ ಪುಡಿ ಎಲ್ಲನೂ ರೆಡಿ ಆಗುತ್ತೆ. ತಣ್ಣಗಾದ್ಮೇಲೆ ಈ ಬಿರಿಯಾನಿ ಮಸಾಲೆ ಪುಡಿನ ನಾವು ರೆಡಿ ಮಾಡಿಕೊಂಡು ಎಲ್ಲದಕ್ಕೂ ಹಾಕ್ಕೋಬೋದಾಗುತ್ತೆ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.